ನಮಸ್ಕಾರ ಗುರುಗಳೇ, welcome to ಚಿನ್ನದ ಭೂಮಿ ಯೂಟ್ಯೂಬ್ ಚಾನೆಲ್. ನನ್ನ ಹೆಸರು ಡಿ ಪ್ರದೀಪ್ ಕುಮಾರ್ ಅಂತ. ಈ ಚಾನೆಲ್ ಓಪನ್ ಮಾಡಿರೋ ಉದ್ದೇಶ ಏನಂದರೆ, ನಾನು ಯಾವುದೇ ಥರ ಫಾರ್ಮಿಂಗ್ ಮಾಡ್ತಾ ಇದ್ದೀನಿ ಈಗ ಇಂಟಿಗ್ರೇಟೆಡ್ ಫಾರ್ಮಿಂಗ್, ಅದನ್ನು ನಾಲ್ಕು ಜನ ನೋಡಿ ಕಲ್ತ್ಕೊಂಡು ಈ ಹೊಸ್ದಾಗಿ ಸ್ಟಾರ್ಟ್ ಮಾಡೋ ಅನ್ನೋರಿಗೆ ಅದು ತುಂಬ ಹೆಲ್ಪ್ ಆಗುತ್ತೆ ಅಂತ ಇದ್ದೀನಿ. ಆ ಮುಖ್ಯ ಉದ್ದೇಶದಿಂದ ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಯಾವ್ಯಾವ ಸಸಿಗಳು, ಯಾವ್ಯಾವ ಪ್ಲಾಂಟೇಶನ್ ಏನೇನು ಆಗ್ತಾಯಿದ್ದೀನಿ ಅಂತ ನಿಮಗೆ ಒಂದು ಚಿಕ್ಕ ಬ್ರೀಫ್ ಕೊಡ್ತೀನಿ, ಅದರಿಂದ ನಿಮಗೆ ಕ್ಲಾರಿಟಿ ಬರುತ್ತದೆ. ನೋಡಿ, ಡ್ರ್ಯಾಗನ್ ಫ್ರೂಟ್ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ ತೋಟ ಹಾಕ್ತಾಯಿದ್ದೀನಿ, ಅಡಿಕೆ ಕೂಡ ಹಾಕ್ತಾಯಿದ್ದೀನಿ, ಇಲಾಚಿ, ಆ ಥರ ಸ್ವಲ್ಪ ಫಿಶ್ಶು, ಕೋಳಿ, ಕುರಿ, ಈ ಎಲ್ಲವೂ ಸೇರಿಸಿ ಒಂದು ಫಾರ್ಮ್ ಮಾಡೋಣ ಅನ್ನೋ ಉದ್ದೇಶದಿಂದ ನಾನು ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಈಗ ಇವತ್ತು ಫಸ್ಟ್ ಡೇ ಅಥವಾ ಫಸ್ಟ್ ಡೇದಿಂದ ನಾವು ಭೂಮಿ ಪೂಜೆಯನ್ನು ಮಾಡಲಾಗುತ್ತದೆ. ಭೂಮಿ ಪೂಜೆ ಪೂಜಾರೆಲ್ಲನ ಕರೆಸಿ ಭೂಮಿ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ. ನೆಕ್ಸ್ಟ್ ಇನ್ನು ಬೋರ್ ಬರೋ ತನಕ ವೇಟಿಂಗ್ ಇದೆ. ಇದಾದ ನಂತರ ನಿಮಗೆ ನೆಕ್ಸ್ಟು ಏನೇನು ನಾನು ಮಾಡ್ತಾ ಇರ್ತೀನಿ ನಮ್ಮ ಹೊಲದಲ್ಲಿ, ಆ ಪ್ರತಿಯೊಂದು ಅಪ್ಡೇಟ್ ನಿಮಗೆ ಬರ್ತಾ ಇರುತ್ತೆ. ಇದರಲ್ಲಿ ಯಾವ ಥರ ಕಡಿಮೆ ಖರ್ಚು, ಈಗ ನೋಡಿ ಎಕ್ಸಾಂಪಲ್ ಡ್ರ್ಯಾಗನ್ ಫ್ರೂಟ್ ಹಾಕ್ಬೇಕಂತೀರ, ಅದರಲ್ಲಿ ಪೋಲ್ಸ್ ಭಾರಿ ಕಾಸ್ಟ್ಲಿ ಇದೆ, 350 370 ಪೋಲ್ಸ್ ಹೇಳ್ತಾರೆ, ಪ್ಲಸ್ ಡೆಲಿವರಿ ಬೇರೆ. ಇವೆಲ್ಲವೂ ಬಿಟ್ಟು ನೀವು ನಿಮ್ಮ ಕಡಿಮೆ ರೇಟಲ್ಲಿ ಯಾವ ಥರ ಮಾಡ್ಕೋಬೋದು, ಯಾವ ಥರ ಇಲ್ಲ, ಈಗ ನಾನು ಯಾವ ಥರ ಮಾಡ್ತಾಯಿದ್ದೀನಿ ಕಡಿಮೆ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ, ಅದು ಪ್ರತಿಯೊಂದು ನಿಮಗೆ ಹೇಳಲಾಗುತ್ತದೆ. ಅದರಿಂದ ಯಂಗ್ಸ್ಟರ್ಸ್ ಎಲ್ಲರಿಗೂ ಇದೊಂಥರ ಗುಡ್ ನ್ಯೂಸ್ ಆಗಿ ಅವರು ನೋಡಿ ಈ ಫಾಲ್ಸ್ ಯೂಟ್ಯೂಬ್ ವೀಡಿಯೋಸ್ ನೋಡಲಾರ್ದಂಗೆ ಯಾವ ಥರ ಸಸಿ ನೆಟ್ಟಬೇಕು, ಯಾವ ಥರ ತರಬೇಕು, ಎಲ್ಲಿ ತರಬೇಕು, ಈ ಪ್ರತಿಯೊಂದಕ್ಕೆ ಈ ಯೂಟ್ಯೂಬ್ ಚಾನಲ್ಲಿ ಸೊಲ್ಯೂಷನ್ ಸಿಗುತ್ತೆ. ಇದು ನಂದು ಫಸ್ಟ್ ವೀಡಿಯೋ. ಇದ್ರಾಗೆ ನಾನು ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಇರ್ತೀನಿ. ನೋಡಿ, ಸಪೋರ್ಟ್ ಮಾಡಿ. ಹಿಂಗೆ ಯಾರಾದರೂ ಹೊಸ್ದಾಗಿ ಫಾರ್ಮಿಂಗ್ ಇಳೋರಿಗೆ ಇದೊಂಥರ ಒಳ್ಳೆ ಯೂಟ್ಯೂಬ್ ಚಾನಲ್ ಆಗಿರುತ್ತದೆ. ಯಾಕಂದರೆ ನಾನು ಪೂರ ಡ್ರೈ ಲ್ಯಾಂಡ್ ಇದೆ, ಅದು ಏನೂ ಸಸಿಗಳನ್ನು ಹಾಕ್ತಾಯಿಲ್ಲ, ಪೂರಾ ಎಂಟಿ ಡ್ರೈ ಬೀಳು ಬಿದ್ದಿರೋ ಲ್ಯಾಂಡಿಂದಲೇ ನಾನು ಹೊಸ್ದಾಗಿ ಸ್ಟಾರ್ಟ್ ಮಾಡ್ತೀನಿ. ಇದರಿಂದ ನಿಮಗೆ ಬೇರೆಯವ್ರಿಗೂ ಯಾರಾದ್ರು ಬೀಳು ಬಿದ್ದಿದ್ರೆ ಇಲ್ಲ ಯಾರಾದರೂ ಬೇರೆ ಸಸಿ ಹಾಕ್ತಾಯಿದ್ರೆ ಅವ್ರಿಗೂ ಒಂದು ಐಡಿಯಾ ಬರುತ್ತೆ. ಅದರಿಂದ ಈ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು ಗುರುಗಳೇ.